ನಿನ್ನೆ ರಾತ್ರಿದೊಂದು ವಿಷಯ ಹೇಳಿ ಪ್ರಯೋಜನ ಇಲ್ಲ ಮಾರ್ರೆ.
ಎಂತಾಯ್ತು ರವಣ್ಣ?
ಯಾರಂತೆ?
ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.
ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ರಿಲೀಫ್ ಕೊಟ್ಟ ಸಿನಿಮಾ Su from So. ಈ ಲೆವೆಲ್ಗೆ ಬಾಕ್ಸ್ ಆಫೀಸನ್ನು ಕೊಳ್ಳೆ ಹೊಡೆಯುತ್ತೆ ಅನ್ನೋದನ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದೊಂಥರ ಸರ್ಪ್ರೈಸ್ ಹಿಟ್ ಅಂತ ಹೇಳಬಹುದು. ಈ comedy drama Su from So box ಆಫೀಸ್ನಲ್ಲಿ ಅಸಲಿ blockbuster ಅಂತ ಸಾಬೀತಾಗಿದೆ. Raj B Shetty ನಿರ್ಮಿಸಿದ ಈ ಸಿನಿಮಾವನ್ನ JP Tuminadu ನಿರ್ದೇಶನ ಮಾಡಿದ್ದಾರೆ. ಜುಲೈ 25ರಂದು ಯಾವುದೇ ಪ್ರಚಾರ ಇಲ್ಲದೆ ತೆರೆ ಕಂಡಿದ್ದ ಸಿನಿಮಾ 3 ವಾರಗಳ ಕಾಲ ಬಾಕ್ಸ್ ಆಫೀಸ್ನಲ್ಲಿ ಮೆರೆದಿತ್ತು. ನಾಲ್ಕನೇ ವಾರದ ಹೊತ್ತಿಗೆ ಬಹು ತಾರಾಗಣದ ಬಿಗ್ ಬಜೆಟ್ ಸಿನಿಮಾ Coolie ಅಖಾಡಕ್ಕೆ ಇಳಿದಿದೆ. Rajinikanth, ನಾಗಾರ್ಜುನ, ಅಮೀರ್ ಖಾನ್, ಉಪೇಂದ್ರ ಅಂತಹ ದಿಗ್ಗಜರೇ ಇರುವ ಸಿನಿಮಾದ ಮುಂದೆ Su from So ಆಟ ನಿಲ್ಲುತ್ತೆ ಎಂದುಕೊಂಡಿದ್ದವರೇ ಹೆಚ್ಚು. ಆದರೆ ಇನ್ನೂ ಕೆಲವು ದಿನಗಳಲ್ಲಿ ಈ ಸಿನಿಮಾ 100 ಕೋಟಿ ಕ್ಲಬ್ ಸೇರಲಿದೆ. ನೂರಾರು ಕೋಟಿ ಹಾಕಿ ಸಿನಿಮಾ ಮಾಡಿ 1000 ಕೋಟಿ ಗಳಿಸುವುದಕ್ಕೂ ಕೆಲವೇ ಕೋಟಿಗಳಲ್ಲಿ ನಿರ್ಮಾಣ ಮಾಡಿ 100 ಕೋಟಿ ಗಳಿಸುವುದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಈ ಸ್ಮಾಲ್ ಬಜೆಟ್ ಸಿನಿಮಾ ರಿಲೀಸ್ ಆಗಿ 22 ದಿನ ಆಗಿದೆ. ಸದ್ಯ 21 ದಿನ ಅಂದರೆ Coolie ಸಿನಿಮಾ ಬಿಡುಗಡೆಯಾದ ದಿನ Su from So ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ನೋಡೋದಾದ್ರೆ, ಸೂಪರ್ ಸ್ಟಾರ್ Rajinikanth ಸಿನಿಮಾ ರಿಲೀಸ್ ವೇಳೆ ಬೇರೆ ಯಾವುದೇ ಸಿನಿಮಾದ ಹವಾನೂ ಇರೋದಿಲ್ಲ. ಅದೆಷ್ಟೇ ದೊಡ್ಡ ಸಿನಿಮಾ ಆಗಿದ್ರೂ ಥಿಯೇಟರ್ಗಳಲ್ಲಿ ಸಿನಿಮಾಗಳು ಸೈಲೆಂಟ್ ಆಗುತ್ತೆ. ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಡ್ರಾಪ್ ಆಗುತ್ತೆ. Su from So ಸಿನಿಮಾ ಮೇಲೂ ಅಂತಹದ್ದೇ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿತ್ತು. ಆದರೆ Coolie ಕ್ರೇಜ್ ಮಧ್ಯೆಯೂ Su from So ಬಾಕ್ಸ್ ಆಫೀಸ್ನಲ್ಲಿ ಸ್ಟಡಿಯಾಗಿ ಮುನ್ನುಗ್ತಾ ಇದೆ. Raj B Shetty, ಶಶಿಧರ್ ಶೆಟ್ಟಿ ಹಾಗೂ ರವಿ ರೈ ಕಳಸ ಲೈಟರ್ ಬುದ್ಧ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಶನೀಲ್ ಗೌತಮ್, JP Tuminadu, Raj B Shetty, Prakash Tuminadu, Deepak Rai Panaje, mime Ramdas, Sandhya Arakere ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಹಾಸ್ಯವನ್ನೇ ಪ್ರಧಾನವಾಗಿಸಿಕೊಂಡ ಈ ಸಿನಿಮಾ 21ನೇ ದಿನ 1.34 ಕೋಟಿ ರೂಪಾಯಿಯನ್ನ ಕಲೆ ಹಾಕಿದೆ. ಕನ್ನಡದಲ್ಲಿ 1.7 ಕೋಟಿ, ಮಲಯಾಳಂ ವರ್ಷನ್ನಲ್ಲಿ 7 ಲಕ್ಷ, ತೆಲುಗು ವರ್ಷನ್ನಲ್ಲಿ 20 ಲಕ್ಷ ಕಲೆಕ್ಷನ್ ಮಾಡಿದೆ. Su from So ಈ ವೀಕೆಂಡ್ನಲ್ಲಿ 100 ಕೋಟಿ ಕ್ಲಬ್ ಸೇರಬಹುದು. ವಿಶ್ವದಾದ್ಯಂತ ಈ ಸಿನಿಮಾ 90 ಕೋಟಿಯನ್ನ ಈಗಾಗಲೇ ಕಲೆ ಹಾಕಿದೆ. ಈಗ ವಿದೇಶದಲ್ಲಿ ರಿಲೀಸ್ ಆಗಿದ್ದು ಅಲ್ಲಿಂದಲೇ ಹೆಚ್ಚು ಹಣ ಹರಿದು ಬರ್ತಿದೆ ಎನ್ನಲಾಗ್ತಿದೆ. Coolie ಅಂತಹ ಸಿನಿಮಾ ಜೊತೆ Su from So ಪೈಪೋಟಿ ಮಾಡ್ತಾ ಇದೆ.